Hi, hello, welcome back to Crazy Foods. ನಾನಿವತ್ತು ಗೋಧಿ ಹಿಟ್ಟಿನ ದೋಸೆ ಮಾಡೋದು 5 ಮಿನಿಟ್ಸಲ್ಲಿ ಪಟಾಪಟ್ ಅಂತ ಗೋಧಿ ಹಿಟ್ಟಿನ ದೋಸೆ ಮಾಡ್ಬೋದು. ತುಂಬ ಸಿಂಪಲ್ಲಾಗಿರೋ ನೋಡಿ, ಒಂದು ಬೌಲ್ಗೆ ಒಂದು ಲೋಟ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಒಂದುವರೆ ಸ್ಪೂನ್, ಒಂದು ಸ್ಪೂನ್, ಒಂದೂವರೆ ಸ್ಪೂನು ಎಷ್ಟು ಬೇಕು ರುಚಿಗೆ ನೋಡಿ, ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಒಂದು ಗ್ಲಾಸ್ ನೀರು ಹಾಕ್ತಿದ್ದೀನಿ. ಫಸ್ಟು ಒಂದು ಗ್ಲಾಸ್ ಹಾಕಿ ಕಲಿಸ್ಕೊಳ್ಳಿ. ಮತ್ತು ಬೇಕು ಅನಿಸಿದರೆ ಹಾಕಿ ಕಲಿಸ್ಕೋಬೋದು. ಒಂದೇ ಸರಿ 2 ಗ್ಲಾಸ್ ನೀರು ಹಾಕೋದು ಮತ್ತು ಈ ಥರ ಗಟ್ಟಿಯಾಗಿ ಬರೋಲ್ಲ, ಸ್ವಲ್ಪ ನೀರು ನೀರಾಗಿಬಿಡುತ್ತೆ. ಅದಕ್ಕೆ ಸೊ ಒಂದು ಗ್ಲಾಸ್ನ ಹಾಕಿ ಕಲಿಸ್ಕೊಂಬಿಡಿ. ನೋಡಿ, ಒಂದು ಗಂಟು ಇರಬಾರ್ದು, ಆ ಥರ ಫುಲ್ಲೆಲ್ಲ ಗಂಟು ಗಂಟಿದ್ದರೆ ದೋಸೆ ನೀಟಾಗಿ ಬರಲ್ಲ. ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳಿ. ಏನಿಲ್ಲ, ಬರೀ ಗೋಧಿ ಹಿಟ್ಟು ಉಪ್ಪು ಬಿಟ್ಟರೆ ಏನೂ ಹಾಕೋ ಅವಶ್ಯಕತೆ ಇಲ್ಲ. 5 ನಿಮಿಷದಲ್ಲಿ ಮಾಡ್ಕೊಂಡು ತಿನ್ನುವಂತಹ ಗೋಧಿ ದೋಸೆ. ಏನು ಮಾಡಬೇಕು, ಏನು ಟಿಫನ್ ಏನು ಮಾಡಬೇಕು, ಏನೂ ಇದು ಮಾಡ್ಕೊಂಡಿಲ್ಲ, ಓಕೆ ಮಕ್ಕಳೇನೋ ದೋಸೆ ಕೇಳ್ತಾರೆ, ಫಟಾಫಟ್ ಅಂತ ಮಾಡ್ಬೋದು 5 ನಿಮಿಷದಲ್ಲಿ. ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ನಾನು ಏನೂ ಹಾಕಿಲ್ಲ, ಹಂಗೆ ಕಲಸ್ಕೊಂಬಿಟ್ಟು ಮಾಡಿರೋ ದೋಸೆ ಇದು. ಮತ್ತು 5 ಮಿನಿಟ್ಸು ಕಲಸ್ಬಿಟ್ಟು ಇಲ್ಲ, ನಾನು ಇಮಿಡಿಯೇಟ್ಲಿ ಕಲಸ್ಕೊಂಬಿಟ್ಟು ದೋಸೆನ ನಾನು ಎಲ್ಲ ಚೌಟಲ್ಲಿ ಹಾಕ್ತಾರೆ, ಬಟ್ ನನಗೆ ಕಪ್ಪಲ್ಲಿ ಹಾಕಿ ಅಭ್ಯಾಸ. ಸೊ ನಾನು ಕಪ್ಪಲ್ಲಾದರೆ ನೀಟಾಗಿ ಈ ಥರ ಸ್ಪ್ರೆಡ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ಕಪ್ಪಲ್ಲೇ ಹಾಕ್ತೀನಿ, ಯಾವ ದೋಸೆ ಆದ್ರೂ ಕಪ್ಪಲ್ಲೇ ಹಾಕ್ತೀನಿ. ನೋಡಿ, ಗೋಧಿ ಹಿಟ್ಟಿನ ದೋಸೆ ಒಂದು ಗಂಟೆ ಇರಬಾರ್ದು, ಗಂಟಿದ್ರೆ ಈ ಥರ ಹಾಕಬೇಕಾದ್ರೆ ಅಡ್ಡ ಅಡ್ಡ ಬರುತ್ತೆ ಅದು. ಸೊ ಗಂಟು ಇಲ್ದಂಗೆ ನೀಟಾಗಿ ಮಿಕ್ಸ್ ಮಾಡಬೇಕು. ಒಂದು ಸ್ಪೂನ್ ಮೇಲೆ ಎಣ್ಣೆ ಹಾಕ್ಕೊಳ್ಳಿ, ಬೇಡ ಅಂದರೆ ತುಪ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೆಣ್ಣೆ ಹಾಕ್ಕೊಳ್ಳಿ, ಯಾವುದಾದ್ರೂ ಹಾಕ್ಕೊಳ್ಳಿ. ಈ ಥರ ನೋಡಿ ಗರಿ ಗರಿಯಾಗಿ ಬರುತ್ತೆ. ಅದೇ ಹಂಚಿಂದ ಎದ್ದೇಳುತ್ತೆ, ಸ್ವಲ್ಪ ಸೈಡಲ್ಲಿ ಬಿಡಿಸ್ಕೊಂಬಿಟ್ರೆ ಸಾಕು. ಫಸ್ಟ್ ಒಂದು ದೋಸೆ ಪ್ರಾಬ್ಲಮ್ ಆಗುತ್ತೆ, ಸೊ ಎರಡನೇ ದೋಸೆ ಮಾತ್ರ ನೀಟಾಗಿ ಅದೇ ಎದ್ದೇಳುತ್ತೆ. ಫಸ್ಟ್ ಹಾಕಿರೋ ದೋಸೆ ಅಷ್ಟೇ ಸ್ವಲ್ಪ ಲೇಟಾಗಿ ಬಿಡಿಸ್ಕೋಬೇಕಾಗುತ್ತೆ. ಸೆಕೆಂಡ್ ಮಾಡೋ ದೋಸೆ ಅಂತೂ ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಆಲೂಗಡ್ಡೆ ಪಲ್ಯ, ಈರುಳ್ಳಿ ಪಲ್ಯ ಅಥವಾ ಕಾಯಿ ಚಟ್ನಿ ಏನು ಬೇಕಾದರೂ, ಈ ಖಾರ ಚಟ್ನಿ ಅಂತ ಕೆಂಪು ಚಟ್ನಿ ಅದು ಏನು ಬೇಕಾದರೂ ಹಚ್ಕೊಂಡು ತಿನ್ಬೋದು. ಒಳ್ಳೆ ಟೇಸ್ಟಾಗಿರುತ್ತೆ. 5 ನಿಮಿಷದಲ್ಲಿ ರೆಡಿ ಆಗುವಂಥದ್ದು ಗೋಧಿ ದೋಸೆ. ಅಕ್ಕಿ ದೋಸೆ ಒಂದಿನ ನೆನೆಸ್ಬೇಕು, ಅದು ರುಬ್ಬಬೇಕು, ಅದೆಲ್ಲ ಇದರ ರಾಮಾಯಣನೇ ಇಲ್ಲ. 5 ನಿಮಿಷದಲ್ಲಿ ಗೋಧಿ ಹಿಟ್ಟನ್ನು ಕಲಸಿ ಉಪ್ಪಾಕಿ ಹಂಚಿಗೆ ದೋಸೆ ಹಾಕಿ ಅಷ್ಟೇ, 5 ನಿಮಿಷದಲ್ಲಿ ರೆಡಿಯಾಗುತ್ತೆ. Please subscribe.